ಲಿಂಗ ಅಂದರೆ ಏನು? ನಾವು ನೀವು ತಿಳಿದುಕೊಂಡಿರುವಂತೆ ಬಹಳಷ್ಟು ಜನಕ್ಕೆ ಬಹಳಷ್ಟು ಕಲ್ಪನೆಗಳು ಇರ್ತವೆ. ನಾವು ನೀವು ಅಂದ್ಕೊಂಡ ತಕ್ಷಣ ಲಿಂಗ ಅಂದರೆ ಏನು ಅಂತಂದರೆ, ನೀವೆಲ್ಲರೂ ಇಲ್ಲಿ ಅನುಭಾವಿಗಳಿದ್ದವರು, ನಮ್ಮ ಎದೆ ಮೇಲಿರುವಂಥ ಲಿಂಗವೇ ಲಿಂಗ. ಆದರೆ ಶರಣರು ಯಾವುದಕ್ಕೆ ಲಿಂಗ ಅಂತ ಕರೆದರು? ಶೂನ್ಯ. ನಮ್ಮ ಸಿದ್ಧಾಂತ ಇದೆಯಲ್ಲ, ಅದು ಶೂನ್ಯ ತತ್ವ, ಶೂನ್ಯ ಸಿದ್ಧಾಂತ, ಬಯಲು ಸಿದ್ಧಾಂತ. ಬಯಲು ಅಂತಂದರೆ ಎಲ್ಲವನ್ನ ಒಳಗೊಂಡು, ಎಲ್ಲವನ್ನ ಒಳಗೊಂಡು ಎಲ್ಲರಂತಿಲ್ಲದೆ ಕೊನೆಗೆ ಎಲ್ಲವನ್ನೂ ಆಗುವಂತಹ ಒಂದು ಮೂಲ ತತ್ವ ಅದು ಬಯಲು. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಲ್ಲಿ ಬಯಲಾಯಿತಯ್ಯ ಅಂತ ಗುರು ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಇಲ್ಲಿ ಬಯಲಿಗೆ ರೂಪವನ್ನು ಕೊಡಲಿಕ್ಕೆ ಸಾಧ್ಯ ಇದೆಯೇ? ಬಯಲು ರೂಪವನ್ನು ಪಡೆದುಕೊಂಡ್ರೆ ಹಾಗಾದರೆ ಆ ರೂಪದಲ್ಲಿಯೇ ನಾವು ಮೈ ಮರೆಯೋಣ ಅಥವಾ ಅದಕ್ಕಿಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗೋಣ? ಅದಕ್ಕೆ ಬಯಲ ರೂಪ ಮಾಡಬಲ್ಲಾತನೇ ಶರಣ, ಆ ರೂಪವ ಬಯಲು ಮಾಡಬಲ್ಲಾತನೇ ಲಿಂಗಾನುಭವಿ. ಪ್ರವೃತ್ತಿ ಮಾರ್ಗದಲ್ಲಿ ಬಯಲು ರೂಪವಾಗ್ತದೆ, ನಿವೃತ್ತಿ ಮಾರ್ಗದಲ್ಲಿ ಆ ರೂಪು ಬಯಲಾಗ್ತದೆ. ತಿಳಿತಲ್ಲ? ಅದಕ್ಕೆ ಶೂನ್ಯ ತತ್ವ. ಈ ಶೂನ್ಯ ತತ್ವ ಅದರ ಆರೋ ಮಾರ್ಕನ್ನು ನೀವು ಗಮನಿಸಬೇಕು. ಅದು ಎರಡೂ ಕಡೆ ಇದೆ, ಮೇಲ್ಮುಖವಾಗಿ ಕೆಳಮುಖವಾಗಿ. ಅರ್ಥಾತ್ ಶೂನ್ಯ ಮತ್ತು ನಿಷ್ಕಲ ಲಿಂಗ ಅಂತ ನಾವು ಕರಿತೀವಿ. ಎರಡೂ ಒಂದು, ಹೆಚ್ಚು ಕಮ್ಮಿ ಒಂದೇ. ನಿಷ್ಕಲ ಲಿಂಗ ಅಂದರೆ ಯಾವುದಕ್ಕೆ ಕರಿತೀವಿ? ಪರಮಾತ್ಮನ ಸ್ವರೂಪವನ್ನು ಶರಣರು ಎಷ್ಟು ಅದ್ಭುತವಾಗಿ ಚಿತ್ರಿಸಿದ್ರು ಅಂದರೆ, ಪರಮಾತ್ಮನ ಒಂದು ಸ್ವರೂಪ ಆತ ಸತ್ ಚಿತ್ ಆನಂದ ಅಖಂಡ ನಿತ್ಯ ಪರಿಪೂರ್ಣ. ಇದು ಪರಮಾತ್ಮನ ಗುಣಲಕ್ಷಣಗಳು. ಯಾರಿಗೆ ಈ ಗುಣಲಕ್ಷಣಗಳು ಇಲ್ಲವೋ ಅವರನ್ನು ಪರಮಾತ್ಮ ದೇವರು ಅಂತ ಅನ್ಲಿಕ್ಕೆ ಬರೋದಿಲ್ಲ. ಹಾಗಾದರೆ ನಿಮ್ಮ ಈ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ ದೇವರುಗಳು ದೇವರಲ್ಲ ಅಂತ ಶರಣರು ಯಾಕಪ್ಪ ಹೇಳಿದ್ರು ಅಂತಂದರೆ, ನಿಮ್ಮ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ ದೇವರುಗಳಿಗೆ ಈ ಲಕ್ಷಣಗಳಿಲ್ಲ ಅಂತ. ಸಿಂಪಲ್. ಏನು ಜಾಸ್ತಿ ಭಾಳ ವಚನ ಸಾಹಿತ್ಯ ಭಾಳ ಗಹನವಾಗಿದೆ ರೀ, ಅಲ್ಲಂ ಪ್ರಭುದೇವ್ರ ವಚನಗಳು ಅರ್ಥ ಆಗೋದಿಲ್ಲ, ಏನು ಕಾಳಜಿ ಮಾಡಬೇಡ್ರಿ. ಭಾಳ ಸಿಂಪಲ್ಲಾಗಿ ಹೇಳಬೇಕು ಅಂದರೆ, ನಿಮ್ಮ ನಿಮ್ಮ ಅಂದರೆ ನಿಮಗಲ್ಲ, ಯಾರು ಮಾಡ್ತಾರೋ ಅವರಿಗೆ, ಯಾವ ದೇವತೆಗಳಿಗೆ ಈ ರೀತಿಯಾಗಿರುವಂಥ ಒಂದು ಗುಣಲಕ್ಷಣಗಳಿಲ್ವೋ ಅವ್ರನ್ನ ದೇವರು ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈ ನಿಷ್ಕಲ ಲಿಂಗದಿಂದ ನಮ್ಮ ಕೈಯಲ್ಲಿರುವಂಥ ಇಷ್ಟಲಿಂಗ ಯಾವ ರೀತಿಯಾಗಿ ಅದು ವಿಕಸನವಾಗ್ತಾ ವಾಗ್ತಾ ಬಂತು ಪ್ರವೃತ್ತಿ ಮಾರ್ಗದಲ್ಲಿ ಅಂತ ನೋಡಿದರೆ, ಈ ನಿಷ್ಕಲ ಲಿಂಗ ಅದು ಪರಮಾತ್ಮನ ಮೂಲ ಚೈತನ್ಯ. ಕೊನೆಗೆ ಅಲ್ಲಿ ಒಂದು ಚಿತ್ ಶಕ್ತಿ ಪ್ರವಹಿಸಿ ಸೃಷ್ಟಿಗೆ ಕಾರಣವಾಗಿತ್ತು. ಆ ಚಿತ್ ಶಕ್ತಿ ಕೂಡಿ ಆಗಿದ್ದೇ ಮಹಾಲಿಂಗ. ಅಲ್ಲಿ ಶಿವಶಕ್ತಿ ಸಂಪುಟ ಅಂತ ಕೆಲವು ವಚನಗಳಲ್ಲಿ ಅದನ್ನು ಪಾರಿಭಾಷಿಕವಾಗಿ ಬಳಸ್ತಾ ಇದ್ದಾರೆ. ಶಿವಶಕ್ತಿ ಸಂಪುಟ ಅಂದರೆ ಭಾಳ ನೀವು ಮತ್ತೆ ಇವರೇನ್ರಿ ಶಕ್ತಿ ಬಗ್ಗೆ ಹೇಳ್ತಿದ್ದಾರೆ ನೋಡ್ರಿ, ತಪ್ಪು ಕಲ್ಪನೆಗಳು ಬಹಳಷ್ಟು ಸಂಭವಿಸುವಂಥ ಸಾಧ್ಯತೆಗಳಿದ್ದಾವೆ. ಕೆಲವೊಮ್ಮೆ ವಚನಗಳಲ್ಲಿಯೂ ಕೂಡ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಈ ರೀತಿಯಾಗಿ ತಪ್ಪು ಕಲ್ಪನೆಗಳಿಗೂ ದಾರಿ ಕೊಡ್ತವೆ. ಶಿವ ಮತ್ತು ಶಕ್ತಿ ಪೌರಾಣಿಕ ಹಿನ್ನೆಲೆಯಲ್ಲಿ ಯೋಗಿರಾಜನ ಉಮಾಪತಿ ಉಮಾಪತಿ ಮತ್ತು ಉಮೆ ಅಂದರೆ ಪಾರ್ವತಿ ಶಕ್ತಿ ಸ್ವರೂಪಳು, ಶಿವ ನಿತ್ಯ ಸ್ವರೂಪನು ಅಂತ ಹೇಳಿಬಿಟ್ಟು ಪೌರಾಣಿಕವಾಗಿ ಚಿತ್ರಿಸಿದ್ದಾರೆ. ಆ ಶಿವಶಕ್ತಿ ಸಂಪುಟ ನಾವು ಹೇಳ್ತಾ ಇಲ್ಲ. ಶಿವ ಅಂದರೆ ಮೂಲ ಚೈತನ್ಯ, ಅದನ್ನು ತಿಳ್ಕೋಬೇಕು. ಇಲ್ಲಿ ಶಿವ ಅನ್ನುವಂಥ ಶಬ್ದ ಶರಣರು ಎಲ್ಲಿ ಬಳಸಿದಾರಲ್ಲ ಅಲ್ಲಿ ಮೂಲ ಚೈತನ್ಯ, ಪರಮಾತ್ಮನ ಮೂಲ ಚೈತನ್ಯ ಮಹಾಲಿಂಗಕ್ಕೆ ಶಿವ ಅನ್ನುವಂಥ ಒಂದು ಪದವನ್ನು ಅವ್ರು ಬಳಸಿದ್ದಾರೆ. ಶಕ್ತಿ ಅಂತಂದರೆ ಆ ಚೈತನ್ಯದ ಕ್ರಿಯಾರೂಪವೇ ಶಕ್ತಿ. ಈಗ ಫಾರ್ ಎಕ್ಸಾಂಪಲ್ ಸಾಗರ ನೋಡಿದ್ರ, ಎಲ್ಲರೂ ಸಾಗರವನ್ನು ನೋಡಿದ್ರು. ಸಾಗರದಲ್ಲಿ ತೆರೆ ಇರುತ್ತೆ, ಹೌದಾ? ತೆರೆ, ನೆರೆ ತೊರೆಗಳು, ಅಲೆಗಳು ಬರ್ತಾ ಇದ್ದಾವೆ. ಅಲೆನೇ ಸಾಗರ ಅಲ್ಲ, ತಿಳ್ಕೊಳ್ರಿ, ಅಲೆನೇ ಸಾಗರ ಅಲ್ಲ. ಆದರೆ ಅಲೆಗಳು ಇದ್ದಾವೆ ಅಂತ ಸಾಗರದ ಇರುವಿಕೆ ನಮಗೆ ಗೊತ್ತಾಗುತ್ತೆ. ಆದರೆ ನೀವು ಅದೇ ಸಾಗರದಲ್ಲಿ ನೀವು ದಡದ ಹತ್ರ ಹತ್ರ ಬಂದ ಹಾಗೆ ನಿಮಗೆ ಅಲೆಗಳು ಜಾಸ್ತಿ ಕಾಣ್ತಾ ಹೋಗುತ್ತೆ. ಅದೇ ನೀವು ಸಾಗರದೊಳಗೆ ಮುಂದೆ ಸಾಕ್ತಾ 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 ನೀವು ಸಮುದ್ರದ ಒಂದು ನೆಲದ ನಿಂದ ತುಂಬ ದೂರ ಹೋದ್ರಿ ಅಂತಂದರೆ ಅಲ್ಲಿ ನಿಮಗೆ ಯಾವ ಅಲೆಗಳೂ ಕಾಣೋದಿಲ್ಲ. ಅರ್ಥಾತ್ ಜೀವ ಪರವಾಗಿರುವಂಥ ಲೌಕಿಕವಾಗಿರುವಂಥ ದೃಷ್ಟಿಕೋನದಲ್ಲಿ ನಾವು ನೋಡ್ತಾ ಹೋದರೆ ಪರಮಾತ್ಮನ ಇರುವಿಕೆಯನ್ನು ಅರಿತುಕೊಳ್ಳಿಕ್ಕೆ ಕ್ರಿಯಾ ಸಾಧನವಾಗಿ ಶಕ್ತಿ ಅಥವಾ ಈ ಸೃಷ್ಟಿಗೆ ಕಾರಣವಾಗುವಂಥ ಶಕ್ತಿ ಅನ್ನೋದನ್ನು, ಅದು ಯಾವ ರೀತಿ ಅಂದರೆ ಸಾಗರದ ಮೇಲಿರುವಂಥ ತೆರೆಗಳ ವಿನ ಅದೇ ಸಾಗರ ಅಲ್ಲ. ಸಾಗರ ಇಲ್ಲದೆ ಹೋದರೆ ತೆರೆ ಎಲ್ಲಿಂದ ಬರ್ತಿತ್ತು? ಅದನ್ನು ನಾವು ಗಮನಿಸಬೇಕು. ಹಾಗಾಗಿ ಶಿವಶಕ್ತಿ ಸಂಪುಟ ಅದು ಸಾಗರ ಮತ್ತು ತೆರೆಯೋಪಾದಿಯಲ್ಲಿ ಈ ಮಹಾಲಿಂಗ ನಮಗೆ ವಿಕಸನವಾಗ್ತಾ ವಾಗ್ತಾ ಇದು ಎಲ್ಲವೂ ಲಿಂಗದ ಲೀಲೆ. ಅಂದರೆ ಪರಮಾತ್ಮನ ಲೀಲೆ ಸ್ವರೂಪ ಯಾವ ರೀತಿಯಾಗಿದೆ ನೋಡ್ತಾ ಹೋಗೋಣ. ಈ ಮಹಾಲಿಂಗ ಮುಂದೆ ಎರಡು ಪ್ರಭೇದಗಳಾಯಿತು. ಅದು ಒಂದು ಅಂಗ, ಮತ್ತೊಂದು ಲಿಂಗ.
ಇಲ್ಲಿ ಅಂಗ ಬೇರೆ ಅಲ್ಲ, ನಾವು ನೀವು ತಿಳ್ಕೊಬೇಕಿದನ್ನು. ಅಂಗ ಅಂದರೆ ಅಂದರೆ ದೇಹ, ಶರೀರ ಅಥವಾ ಜೀವ, ಇವು ಬೇರೆ ಬೇರೆ ಅಲ್ಲ, ಇವೆಲ್ಲವೂ ಮಹಾಲಿಂಗ ಸ್ವರೂಪವೇ. ಅಂಗವೂ ಲಿಂಗವೂ ಎರಡೂ ಮಹಾಲಿಂಗದ ಎರಡು ಪ್ರಭೇದಗಳು ಅಷ್ಟೆ. ಇಲ್ಲಿ ಅರಿತರೆ ಲಿಂಗ, ಮರೆತರೆ ಅಂಗ. ಈ ಮರುಹು ಕೂಡ ಒಂದು ಲಿಂಗದ ಲೀಲೆ ಅಂತ ಶರಣರು ಹೇಳ್ತಾರೆ. ಈ ಮರು ಇದೆಯಲ್ಲ, ಅಂಗ ಆಗ್ಲಿಕ್ಕೆ ಮರುಹು ಬಂತಲ್ಲ, ಅದು ಕೂಡ ಲಿಂಗದ ಲೀಲೆಯೇ ಇಲ್ಲಿ. ಹಾಗಾಗಿ ಮುಂದುವರೆದು ಇಲ್ಲಿ ನಾವು ನೋಡ್ತಾ ಹೋದಾಗ ಮೂರು ತನುವನ್ನ, ಮೂರು ತನುಗಳನ್ನ ಶರಣರು ಹೇಳ್ತಾರೆ. ಅದು ಯಾವುದು ಅಂದರೆ ಕಾರಣ ಶರೀರ, ನಾನು ಅನ್ನುವಂಥ ಆತ್ಮತತ್ವವನ್ನು ಹೇಳುವಂಥ ಕಾರಣ ಶರೀರ, ಅದಕ್ಕೆ ಸಮ್ಮ ಸತ್ಸಂಬಂಧವಾಗಿರುವಂಥ ಶಕ್ತಿ, ಚೈತನ್ಯ, ಭಾವಲಿಂಗ. ಮುಂದೆ ಮನಸ್ಸು, ಆಲೋಚನೆ, ಬುದ್ಧಿ, ಇದು ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರದ ಒಂದು ಶಕ್ತಿ, ಚೈತನ್ಯ, ಅದು ಪ್ರಾಣಲಿಂಗ. ಮುಂದುವರೆದು ನಾವು ನೀವು ಎದುರುಗಡೆ ಕಣ್ಣಲ್ಲಿ ಕಾಣುವಂಥ ಸಾಕಾರ ರೂಪವಾಗಿರುವಂಥ ಸ್ಥೂಲ ಶರೀರ, ಅರ್ಥಾತ್ ನಮ್ಮ ದೇಹ, ಇದಕ್ಕೆ ತತ್ಸಂಬಂಧವಾದಂಥ ಚೈತನ್ಯ, ಅದು ಇಷ್ಟಲಿಂಗ. ನೋಡ್ರಿ, ಶೂನ್ಯ ತತ್ವದಿಂದ ಇಷ್ಟಲಿಂಗ ತತ್ವಕ್ಕೆ ಯಾವ ರೀತಿಯಾಗಿ ವಿಕಸನವಾಗ್ತಾ ಆಗ್ತಾ ಲಿಂಗದ ಲೀಲೆ ಹೇಗೆ ಬಂತು, ಇದು ಪ್ರವೃತ್ತಿ ಮಾರ್ಗ ಅನ್ಸಿದ್ರೆ, ಪುನಃ ಈ ಇಷ್ಟಲಿಂಗದಿಂದ ಈ ಎಲ್ಲ ಆರೋ ಮಾರ್ಕನ್ನು ನಾವು ರಿವರ್ಸ್ ಹಾಕಿದ್ರೆ, ಈ ಆರೋ ಮಾರ್ಕ್ ಯಾವತ್ತೂ ಕೆಳಗೆ ಬರ್ತಾ ಇದೆ ನೋಡ್ರಿ, ಇಲ್ಲಿಂದ ಕೆಳಗೆ ಬಂತು, ಅಂಗ ಆಯಿತು, ಲಿಂಗ ಆಯಿತು, ಭಾವಲಿಂಗ ಆಯಿತು, ಪ್ರಾಣಲಿಂಗ ಆಯಿತು, ಇಷ್ಟಲಿಂಗ ಆಯಿತು. ಈ ಆರೋ ಮಾರ್ಕ್ಗಳನ್ನು ರಿವರ್ಸ್ ಹಾಕಿದರೆ ಅದೇ ನಿವೃತ್ತಿ ಮಾರ್ಗ. ಏನು ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಅದನ್ನು ಅದು ನಿವೃತ್ತಿ ಮಾರ್ಗ ಅಂತ ಅನ್ಸ್ಕೊಳ್ಳೋದು. ಪಾರಿಭಾಷೆಯಲ್ಲಿ ಸಾಕಷ್ಟು ಅದನ್ನು ಕಂಡು ಬರ್ತಾ ಇದೆ.